ಹ್ಞೂ ಓಕೆ.
ಎಲ್ಲ ಬೆಕ್ಕಿ.
ಬೆಕ್ಕೆಲ್ಲ ಹೋಗೈತೆ ನೋಡು. ಆ್ಯಕ್ಚುಲಿ ಇದನ್ನು ನಾನು ಬರೀ ವೀಡಿಯೋಗಳಲ್ಲಿ ನೋಡ್ತಾ ಇದ್ದೆ ಅಷ್ಟೇ, ಬಟ್ ಯಾವತ್ತೂ ಟೇಸ್ಟೇ ಮಾಡಿರಲಿಲ್ಲ. ಮಣ್ಣಿನ ಕೈ ಕೆಲಸ ಮಾಡ್ತಾ ಇದ್ದೀನಿ ಕೂತ್ಕೊಂಡು ಇಲ್ಲೇನೆ ಬೆಡ್ ಮೇಲೆ. ಅವನಿಗೆ ಬುದ್ಧಿ ಇಲ್ಲ ಏನಿಲ್ಲ. ನನ್ನ ಐಟಮ್ ನಾನು ಎತ್ತಿಕ್ತೀನಿ, ಬೆಕ್ಕಿನ ಐಟಮ್ ಬೆಕ್ಕೆತ್ತ ಇಟ್ಕೊಳ್ಳಿ ಅಂತ ಹೋಯ್ತ್ಯಾ? ಮುದ್ದೆ ಮತ್ತು ಸಾಂಬಾರು, ಆಮೇಲೆ ಗಣೇಶ ಪ್ರಸಾದ ಕೊಟ್ಟಿದ್ರು. ಇವರು ಬಾಕ್ಸ್ ತುಂಬ ರೈಸ್ ಕೊಟ್ಬಿಟ್ಟು ಪುಳಿಯೋಗರೆ ಗೊಜ್ಜು ಕೊಟ್ಟಿದ್ರು. ಪೂರಿ ಒಂದಷ್ಟು ತಿಂದ್ಬಿಟ್ಟು ಹೋಗಿದ್ದಾನೆ, ತಿಂದ್ಬಿಟ್ಟು ಆಟ ಆಡೋಕೆ ಹೋಗಿದ್ದಾನೆ. ಆಟ ಆಡೋದು ಅಂದರೆ ಇಲ್ಲಿ ಗಣೇಶ ಕೂರಿಸಿದ್ರಲ್ಲ ಅಲ್ಲಿಗೆ ಹೋಗಿದ್ದಾನೆ. ದೂರ ಎಲ್ಲ ಹೋಗ್ಬೇಡ ಬಾ ಅಂತ ಹೇಳಿದ್ದೀನಿ ಅವನಿಗೆ. ಡ್ಯಾನ್ಸ್ ಆಡ್ಸೋ.
ಕಾಲಿಸ್ತೈತೆ ಕಾಲು.
ಬಿಡು, ಅದಕ್ಕೆ ಕೋಪ ಬರ್ಸ್ಬೇಡ. ತೀಟೆ ಮಾಡ್ಬಿಟ್ಟು ಸುಮ್ಮನೆ ಇರು, ಕಚ್ಚೋದು ಕಲ್ತ್ಕೊಬಿಡ್ತದ ಆಮೇಲೆ. ನೀಟಾಗಿ ಒರೆಸ್ಬೇಕು. 5 ರೂಪಾಯಿ ಕೇಳಿದ್ಯಲ್ಲ, ನೀಟಾಗಿ ಒರೆಸು.
5 ರೂಪಾಯಿಗೆ ಇದು.
5 ರೂಪಾಯಿ ಕೆಲಸ ಚೆನ್ನಾಗಿ ಮಾಡಬೇಕು. ಏ ಹಿಂಗೆಲ್ಲ ದಪ್ಪ ದಪ್ಪ ಮಾಡಿದ್ರೆ ನಾನು ಕೊಡಲ್ಲ 5 ರೂಪಾಯಿ.
5 ರೂಪಾಯಿ.
ಸರಿ ಮಾಡಬೇಕು. ಇದೇನು ಕೆಲಸ ಹಿಂಗೆ ಮಾಡೋದು? ಏ ಸರಿಯಾಗಿ ಒರೆಸಿಲ್ಲ ಹೋಗಪ್ಪ ನೀನು. ಅಲ್ಲಿ ನೋಡು, ಅಲ್ಲೆಲ್ಲ ಬ್ಲ್ಯಾಕ್ ನೋಡು.
ಅದು ವೈಟ್ ಇಲ್ಲ ಅಂತ.
5 ರೂಪಾಯಿ ಕೆಲಸ ನೀನು ಮಾಡಿಲ್ಲ. 5 ರೂಪಾಯಿ ಕೆಲಸ ಮಾಡಿಲ್ಲ, ನಿನ್ಗೆ ಯಾಕೆ ಕೊಡ್ಬೇಕು 5 ರೂಪಾಯಿ?
ಇದಕ್ಕೆ 10 ರೂಪಾಯಿ ಆಯ್ತಿತ್ತು, 5 ರೂಪಾಯಿ ಕೇಳ್ತಾ ಇರೋದು.
ಏನು ನೀನು ಮಾಡಿರೋ ಕೆಲಸಕ್ಕೆ 10 ರೂಪಾಯಿ ಕೊಡ್ಬೇಕಾಗಿತ್ತಾ?
ಯಾಕೆಂದ್ರೆ ಅದು ಇದಕ್ಕೆ ಕಸ ಗುಡ್ಸಕ್ಕೆ.
ಕಸ ಗುಡ್ಸಕ್ಕ? ಕಸ ಗುಡ್ಸಿದ್ ನಾನು.
ಆದ್ರೆ ಎತ್ತಾಕಿದೀಯ ಅಂತಾರೆ.
ಎತ್ತಾಕಿದ್ ನೀನು, ನಾನು ನಂಗೆ ಹೇಳ್ಬೇಡ ನೀನು. ಎಲ್ಲಿತ್ತಪ್ಪ?
ಕುರ್ಕುರೆ.
ಕುರ್ಕುರೆಲ್ಲಿತ್ತಾ? ಇದು ನೋಡಿ, ಇಂಪ್ರೆಷನ್ಸ್ ಕೊಡೋಕೆ ಯೂಸ್ ಆಗ್ತದೆ ಇದು. ನೋಡು, ಇದು ಈ ಶೇಪ್ ಬರೋಕೆ ಯೂಸ್ ಆಗ್ತದೆ, ಮತ್ತು ಇದು ಕೂಡ ಯೂಸ್ ಆಗುತ್ತೆ. ನಾನು ಇಟ್ಕೋತೀನಿ.
ಬಾಯ್.
ಕೊಡ ನನಗೆ ಇದು. ಮಾತಾಡ, 5 ರೂಪಾಯಿ ಕೊಟ್ಟೆ ಅದು ನಿಂಗೆ. ನಿಧಾನ ಕಟ್ಸ್ಬೇಕು. ಏಯ್ ಸಾಂಗ್ ಬತ್ತೈತೆ ಕಣಪ್ಪ, ಇವತ್ತು ವೀಡಿಯೋ ಮಾಡೋಕ್ಕಾಗಲ್ಲ.
ಪಾಪ ನಾನು ಬೆಕ್ಕಿ ಮಾತ್ರ ಎಷ್ಟು ಚೆನ್ನಾಗಿ.
ಇದು ಪೂರ್ತಿ ಟೆರಕೋಟ ಬೀಡ್ಸು.
ಏನು
ಏನು ನೋಡ್ಬೇಕಪ್ಪ?
ಯೂಟ್ಯೂಬ್
ಏ, ನಾನು ಓಲೆ ತೋರಿಸ್ತಾ ಇದ್ದೀನಿ ಬಿಡಪ್ಪ ನೀನು ಸುಮ್ಮನೆ.
ಯೂಟ್ಯೂಬ್ ನೋಡಬೇಕು.
ಯೂಟ್ಯೂಬೆಲ್ಲ ನೋಡೋಕೆ ಬಿಡಲ್ಲ ನಾನು.
ಏ ಮತ್ತೆ ಮಕ್ಕಳ ಮನೆ ಆಂಟಿಗಳು ಇಲ್ಲ ಮನೇಲಿ, ಅಲ್ಲಿ ಮನೇಲೇ ಇಲ್ಲ ಯಾರು.
ಏ ಸುಮ್ಮನೆ ಇರು. ನೋಡು ಓಲೆ ಚೆನ್ನಾಯ್ತಾ?
ಒಂಚೂರು ಚೆನ್ನಾಗಿಲ್ಲ.
ಹೋಗಪ್ಪ ಹಂಗಾರೆ ನೀನು. ನೀನೇ ಚೆನ್ನಾಗಿಲ್ಲ, ನೀನೇ ಸರಿಗಿಲ್ಲ, ನೀನೇ ಸರಿಗಿಲ್ಲ.
ಬೆಕ್ಕು ಎಲ್ಲವಾ?
ಲೈಟ್ ಹಾಕಮ್ಮ, ಏನು ಕಾಣಿಸ್ತಾ ಇಲ್ಲ ಈ ಕಡೆ ಲೈಟ್ ಹಾಕೆ. ಹ್ಞೂ ಓಕೆ.
ಎಲ್ಲ ಬೆಕ್ಕಿ.
ಬೆಕ್ಕೆಲ್ಲ ಹೋಗೈತೆ ನೋಡು. ಈ ಸೆಟ್ ನೋಡಿ, ಮಾವಿನಕಾಯಿ ಬಾಡ್ರದು ಸ್ಟಡ್ಡು ಬರುತ್ತೆ. ಇದಕ್ಕೆ ಕಸ್ಟಮೈಸೇಷನು ನಾನು ಜುಮ್ಕಾ ಎಲ್ಲ ಮಾಡ್ತೀನಿ. ಸೊ ಚೆನ್ನಾಗಿದೆ ಇದು ಸೆಟ್ಸು. ಸ್ಯಾರಿಗೆ ಎದ್ದು ಕಾಣಿಸುತ್ತೆ ಇದು ಕಲರು. ಮತ್ತು ಮಾವಿನಕಾಯಿದು ಸಣ್ಣ ಸಣ್ಣ ಬಾರ್ಡ್ರ್ ಹೆಂಗಿದೆ ನೋಡಿ. ನೋಡಿ ನಾನಿಲ್ಲಿ ಏ ಬಿದ್ದೈತ್ಯಾ? ಅಯ್ಯೋ ಬಿದ್ದೋಗ್ಬಿಟ್ಟಿದೆ, ಏನು ಗತಿ? ಅಯ್ಯೋ ನಾನು ತೀಟೆ ಬೇರೆ ಮಾಡ್ತಾನೆ ನೋಡು, ಎಷ್ಟು ತೀಟೆ ಮಾಡ್ತಾನೆ. ನಾನಿಲ್ಲಿ ಕವರೆಲ್ಲ ಒಂದೊಂದೇ ತೆಗೆದು ತೆಗೆದು ನಾನಿಲ್ಲಿ ಸರ ಹಾಕೊಂಡು ತೋರಿಸ್ತಾ ಇದ್ರೆ ಇವನು ಎಲ್ಲ ಅಯ್ಯಪ್ಪ ತೀಟೆ ಮಾಡೋದು ಬಿಡು. ಅಮ್ಮ ಅಮ್ಮ, ಏ ಫೋನ್ ಕಚ್ತಾರೇನೋ, ಫೋನ್ ಕಚ್ಚಬಾರ್ದು ಕಣೋ. ಏ ಸರಿಗಿಲ್ಲಪ್ಪ ಇವನು. ಕಚ್ಚೋದಕ್ಕೆ ಅಂತ ಕೇಳ್ತಾ ಇರೋದು, ಸುಮ್ಮ ಸುಮ್ಮನೆ ಕಚ್ಚಕ್ಕೆ ಬಂದಿದ್ದೆ ಇವತ್ತು. ಏನು ಜಾಸ್ತಿ ಆಗ್ಬಿಟ್ಟೈತೆ ನಿನಗೆ. ಅಮ್ಮ ಏಯ್ ಹೋಗಲ್ಲ. ಅದು ಏನು ಮಾಡು, ಕಚ್ಚೋದು ಬಿಡಲ್ಲ ಬಿಡು. ತೀಟೆ ನನ್ನ ಮಗಂದು ನಿನ್ ಥರನೇ ಸೇಮ್. ನೀನು ಮಾಡ್ತಿಲ್ಲ ತೀಟೆ, ಹಂಗೆ ಮಾಡ್ತಾಯ್ತದು ಬಿಡು. ಕಚ್ಕಿಚ್ಬಿಟ್ಟತ್ತು.
ಒಳಗಡೆ ಬಿಡ್ಲಾ?
ಬೆಕ್ಕೈಟಮ್ನ ಯಾರ ತಿಕ್ಕರೆ ತಿಕ್ಕೋ, ಬೆಕ್ಕೆ ತಿಕ್ಲಿ ಅಂತ ಹೇಳ್ತಾನಲ್ಲ ಲೈ. ಆ ಬೆಕ್ಕಿಗೆ ಏನಾರು ಬುದ್ಧಿ ಐತೇನೋ ಸ್ವಲ್ಪನಾರ? ಅಲ್ಲಿಡು, ಇದ್ರ ಹತ್ರ ನೀರಿಟ್ಟಿದ್ದೀನಲ್ಲ ಬೆಕ್ಕುಗಡೆ ಕೆಳಗಡೆ ಅಲ್ಲಿಡು. ಒಳಮಕ್ಕಿಡು ಸ್ವಲ್ಪ, ಇನ್ನೊಂಚೂರು ಒಳಗಡೆ ಇಡಿಕೋ, ಬಿದೋಗ್ಬಿಟ್ಟತ್ತು. ಅವನಿಗೆ ಬುದ್ಧಿ ಇಲ್ಲ ಏನಿಲ್ಲ. ನನ್ನ ಐಟಮ್ ನಾನು ಎತ್ತಿಕ್ತೀನಿ, ಬೆಕ್ಕಿನ ಐಟಮ್ ಬೆಕ್ಕೆತ್ತ ಇಟ್ಕೊಳ್ಳಿ ಅಂತ ಹೋಯ್ತ್ಯಾ?
ಇದು ಫುಲ್ ಹ್ಯಾಂಡ್ ವರ್ಕು ನಾನೇ ಮಾಡಿರೋದು. ಜಾಸ್ತಿ ಕೆಳಗಡೆ ಬಿಡಬೇಡ, ಚೆನ್ನಾಗಿ ಕಾಣಿಸಲ್ಲ. ಟೈಟ್ ಮಾಡಿ ಸ್ವಲ್ಪ. ಮಗು ಬಂದಿದೆ. ಇಷ್ಟಡಿಗೆ ಬಿಡ್ತಾರೆ ಯಾರಾದರೂ? ಹೋಗು, ಬರೀ ದಾರ ಕಾಣಿಸುತ್ತೆ. ಎತ್ಕೋ ಮೇಲಕ್ಕೆ, ಇನ್ನು ಮೇಲಕ್ಕೆ. ಅಯ್ಯೋ ಕಿತ್ತಾಕ್ಬಿಟ್ಟೆ ಆಮೇಲೆ ದಾರನ, ಹುಷಾರು. ನನ್ನ ಕೂದಲು, ಅಯ್ಯೋ ನನ್ನ ಕೂದಲು ಸಿಕ್ಕಾಕೊಂಬಿಟ್ಟೈತೆ ಅಮ್ಮ.
ದಾರಿ ಕೂದಲು ಎತ್ಕೊ ತಗೋ, ಕೂದಲು ಹಂಗೆ ಇಟ್ಕೊ.
ಏ ಪೂರ್ವಿ, ಕೂದಲು ಸಿಕ್ಕಾಕಿಸ್ಬಿಟ್ಟಿದ್ದೆ ನೋಡ, ಇಲ್ಲಿ ಬಿಚ್ಚು.
ಏನು
ಅಪ್ಪ ದೇವ್ರೆ, ಏನಿದು?
ಇದಾ?
ವಾ, ಲೂಸ್ ಮಾಡದ್ನ. ಓ, ಈ ನನ್ನ ಮಗ ಒಂದು ಮಾಡಕ್ಕೆ ಬಂದು ಎರಡು ಮಾಡ್ತಾನ. ಅಯ್ಯಪ್ಪ, ತೆಗಿ ತೆಗಿ, ಲೂಸ್ ಮಾಡು. ಇನ್ನ ಫೋನ್ ಕೊಟ್ಬಿಡು.
ಮಾಡಿ
ಯಪ್ಪ, ಕೂದಲೆಲ್ಲ ಕಿತ್ತಾಕ್ಬಿಟ್ಟ. ಏನ್ ಮಾಡ್ತಿದ್ಯಾ
ಇಲ್ಲಿ
ನೋಡಿ, ಎಷ್ಟು ಕೂದಲು ಕಿತ್ಕೊಂಬಂದವೆ ಅಂತ.
ಈ ನನ್ನ ಮಗ ಅಂದ್ಬಿಟ್ಟು
ಎಷ್ಟು ಕೂದಲು ಕಿತ್ತಾಕಿದ್ದೆ ನೋಡ್ದಾ? ನೋಡಿ ಎಷ್ಟು ಕೂದಲು ಕಿತ್ತಾಕಿದ್ದೆ.
ಇಷ್ಟು ಕೂದಲು ಮಾರಿದ್ರೆ ಒಂದು ಪಾತ್ರೆ ಆದ್ರೂ ಬರ್ತದೆ.
ಹ್ಞೂ, ಅಷ್ಟು ಕೂದಲು ಒಂದು ಪಾತ್ರೆ ಬರಲ್ಲ, ಇಷ್ಟು ಕೂದಲು ಕೊಡ್ಬೇಕು ಪಾತ್ರೆಗೆ. ಸರ್ ಹೆಂಗೈತೆ?
ಹ್ಞೂ, ಚೆನ್ನಾಗೈತೆ.
ಚೆನ್ನಾಯ್ತಾ?
ಹ್ಞೂ, ಚೆನ್ನಾಗೈತೆ.
ಓಲೆ ಹೆಂಗೈತೆ?
ಮಾಲೆ ತರ್ಸು.
ಇಲ್ಲಿ ಇವತ್ತು ಗಣೇಶ ಕೂರ್ಸಿರೋದ್ರಿಂದ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾಯಿದ್ದಾರೆ, ಮೈಕ್ ಸೌಂಡು ಏನೇನೂ ಕೇಳಿಸ್ತಾ ಇಲ್ಲ. ಇದು ಒಂದು ಕೋಟು ಗೋಲ್ಡ್ ಫಿನಿಶಿಂಗ್ ಕೊಟ್ಟಿದ್ದೀನಿ.
ತಗೋ ಸ್ವೀಟ್ ದೇವ್ರು.
ಏನು ಹೇಳ್ತಾರೆ ಇದನ್ನು? ಮೋದಕ?
ಏನೋ ಗೊತ್ತಿಲ್ಲ, ನಾನು ಒಂದು ತಿಂತೀನಿ, ಇನ್ನೂ ಎರಡು ಇಲ್ಲ ಇಟ್ಟೋಗ್ತೀನಿ.
ಹಾಂ ಸರಿ, ಹಾಂ ಸರಿ, ಇಟ್ಟಿರು ಅಡುಗೆ ಮನೆ ಇಡು. ಮೋದಕ ಅಂತೆ. ಆ್ಯಕ್ಚುಲಿ ಇದನ್ನು ನಾನು ಬರೀ ವೀಡಿಯೋಗಳಲ್ಲಿ ನೋಡ್ತಾ ಇದ್ದೆ ಅಷ್ಟೇ, ಬಟ್ ಯಾವತ್ತೂ ಟೇಸ್ಟೇ ಮಾಡಿರಲಿಲ್ಲ. ಮಣ್ಣಿನ ಕೈ ಕೆಲಸ ಮಾಡ್ತಾ ಇದ್ದೀನಿ ಕೂತ್ಕೊಂಡು ಇಲ್ಲೇನೆ ಬೆಡ್ ಮೇಲೆ. ಫಸ್ಟ್ ಟೈಮ್ ಟೇಸ್ಟ್ ಮಾಡ್ತಾ ಇರೋದು ಮೋದಕನ. ಚೆನ್ನಾಯ್ತಾ ಫುಡ್ಡು? ಚೆನ್ನಾಗೈತೆ ನಮ್ಮ ಈ ಫುಡ್ ಇವತ್ತೇ ನೋಡ್ತಾ ಇರೋದು ಫಸ್ಟ್ ಟೈಮ್. ತಿಂತವನ್ ಕಣೋ, ಚೆನ್ನಾಗಿ ತಿಂತವನೆ.
ಪೆಡಗ್ರಿ
ಪೆಡಿಗ್ರಿ ಅಲ್ಲ ಇದು,
ಮತ್ತು
ಬೆಕ್ಕು ಮರಿದೇನೆ ಇದು ಊಟ.
ಹಾಂ
ಯಾವಾಗಾರ ಎಮರ್ಜೆನ್ಸಿ ಇದ್ದರೆ ಹಾಕೋಣ ಅಂತ ತರಿಸಿದ್ದೀನಿ.
ಅಂಕಲ್ ನಾನಪ್ಪ.
ಗೊಜ್ಜು ಜೊತೆ ತುಪ್ಪ ಮಿಕ್ಸ್ ಮಾಡ್ಕೊಂಡು ತಿಂತಾ ಇದ್ದಾನೆ. ಬಿಸಿ ಅನ್ನ ಮಾಡಿದ್ದೆ. ಸೊ ಬಿಡ್ತಾ ಇಲ್ವಲ್ಲ, ಟೈಮ್ ಆಯ್ತು 11:30. ಬಿಡು,
ಓಡ್ಬಿಟ್ಟ.
ಖಾಲಿ ತಿಂದು. ಏ ಬಿಡು. ಓ ಏನಂತ
ಇವನು ಎಂಥದಪ್ಪ ಒಳಗಡೆ.
ಓ ಆತ ತಿರ್ಗ ಬಂದಲ್ಲ. ನೀನು ಚಪ್ಪಲಿ ಆಚೆನೆ ಬಿಟ್ಟಿದ್ಯಾ?
ಹ್ಞೂ.
ನಾಯಿ ಎತ್ಕೊಂಡ್ ಬಿಡು. ಟೈಮ್ ಇವಾಗ 11:30. ಪೂರ್ವಿ ನೋಡಿ ಇನ್ನೂ ಮಲಗೇ ಇಲ್ಲ. ಬರ ಮಲ್ಕ ಬರೋ. ಹ್ಞೂ, ಟೈಮ್ ಆಯ್ತು.
ಬೇಕು ಮಲಗಿಲ್ಲ.
ಬೇಗ ಮಲಗಲಿಲ್ಲ ಅಂದ್ರೆ ಇರುತ್ತೆ, ನೀನು ಮಲ್ಕೊ ಹೋಗು.
ಬಾರ ನೀ ಮಲ್ಕ.
ಕಚ್ತಾನೆ ಅವ್ನು, ಸುಮ್ಮನೆ ಇರೋ, ಅವ್ನು ಸರಿಗಿಲ್ಲ, ಅವ್ನು ತೀಟೆ ಮಾಡ್ತಾನೆ ಜಾಸ್ತಿ. ಹೋಗು ಮಲ್ಕ ನಡಿ, ಟೈಮ್ ಆಯ್ತು.
<laughs>
ಇವನೊಬ್ಬ ನಾನು ಬರಲಿಲ್ಲ ಅಂದ್ರೆ ಮಲ್ಕೊಳಲ್ಲ ಅಂತಾನೆ. ಈ ವಿಡಿಯೋದಲ್ಲಿ ನೋಡಿರೋ ಅಂಥ ಎಲ್ಲ ಜ್ಯುವೆಲ್ಲರಿನೂ ಟೆರಕೋಟಾ ಜ್ಯುವೆಲ್ಲರಿ ನಾನು ಮಾಡಿರೋ ಅಂಥದ್ದೇ. ಸೊ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಕಲಿಕೆಗೆ ಕೊನೆ ಇಲ್ಲ ಅಂತ ಹೇಳ್ತಾರೆ, ಅದಕ್ಕೆ ವಯಸ್ಸಿನ ಅಂತರ ಕೂಡ ಇರಲ್ಲ. ಸೊ ಯಾವ ವಯಸ್ಸಲ್ಲಾದರೂ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. ಬಟ್ ನಾನಿವತ್ತು ಓದಿರೋದಕ್ಕೂ ನಾನು ಮಾಡ್ತಾಯಿರೋ ಕೆಲಸಕ್ಕೂ ನನ್ನ ಜೀವನಕ್ಕೂ ಯಾವುದೇ ಸಂಬಂಧ ಇಲ್ಲ. ಸೊ ಸಂಬಂಧ ಇಲ್ದಿರೋ ಅಂಥದ್ದೊಂದು ಲೈಫಲ್ಲಿ ಕಲಿತು ಮಾಡ್ತಾಯಿದ್ದೀನಿ ನಾನಿವತ್ತು. ಸೊ ನನ್ನ ಲೈಫ್ ಸ್ಟೈಲ್ನ ನಿಭಾಯಿಸೋದಕ್ಕೆ ನಾನು ಒಂದು ದಾರಿ ಹುಡ್ಕೊಂಡಿದ್ದೀನಿ, ಅದು ಮಣ್ಣನ್ನು ನಂಬಿದ್ದೀನಿ. ಮಣ್ಣು ಯಾವತ್ತೂ ಕೈ ಬಿಡಲ್ಲ ಅಂತ ನಾನು ಅವತ್ತೂ ನಂಬಿದ್ದೆ. ಆವತ್ತು ರೈತರ ಮಗಳಾಗಿದ್ದೆ, ಇವತ್ತು ಮಣ್ಣಿನ ಮಗಳಾಗಿದ್ದೀನಿ.